ಭಾರತೀಯ ಸೈನಿಕರಿಗೆ ಮೊದಲನೇದಾಗಿ ಅಭಿನಂದಿಸ್ತೀನಿ ನಾನು ಸಿಂಧೂರ ಇಟ್ಟಿದ್ದೀನಿ ಆಪರೇಷನ್ ಸಿಂಧೂರದ ಯಶಸ್ಸಿಗೆ ನಾವೆಲ್ಲ ಈ ದೇಶದವರು ನಾವೆಲ್ಲ ಭಾರತೀಯರು ಸೊ ಕೆಲವು ಡೀಟೇಲ್ಸ್ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಆಪರೇಷನ್ ಸಿಂಧೂರ ನಮ್ಮ ಇಂಡಿಯನ್ ಆರ್ಮಿ ಮಾಡಿದೆ ಇಂಡಿಯನ್ ಆರ್ಮಿಗೆ ನಾನು ಅಭಿನಂದನೆ ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ ಇವತ್ತು ಅದೇನು ಪಾಕಿಸ್ತಾನದ ಊರನ್ನ ಉಡಾಯಿಸಿದ್ದಾರೆ ಆ ಊರಿಗೆ ಒಂದು ಕ್ರೂರ ಇತಿಹಾಸ ಇದೆ ಭಾಳಷ್ಟು ಜನಕ್ಕೆ ಗೊತ್ತಿರಬೇಕು ಜೈಷ್ ಇ ಮೊಹಮ್ಮದ್ ಲಷ್ಕರಿ ತೊಯ್ಬಾ ಅಂತ ಲಷ್ಕರಿ ಇ ಸ್ಟಾರ್ಟ್ ಆಗಿದ್ದು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಅಫೀಜ್ ಸೈದ್ ಅಂತ ಸ್ಟಾರ್ಟ್ ಮಾಡ್ತಾನೆ ಅವನ ಉದ್ದೇಶ ಏನಾಗಿರುತ್ತೆ ಗೊತ್ತಾ ಎಂಟೈರ್ ಇಂಡಿಯಾನ ಡೆಸ್ಟ್ರಾಯ್ ಮಾಡಬೇಕು ಅನ್ನೋದು ಅಫೀಜ್ ಸೈದ್ ಉದ್ದೇಶ ಲಷ್ಕರಿ ತೊಯ್ಬಾನ್ ಕಟ್ತಾನೆ ಲಷ್ಕರಿ ತೊಯ್ಬಾ ಕಟ್ಟಿ ಅದೇ ಅಫೀಜ್ ಸೈಯದ್ದ ಟೀಮೇ ಮುಂಬೈ ಅಟ್ಯಾಕೆ ಕಾರಣ ಆಗೋದು ಲಷ್ಕರಿ ಇ ತೊಯ್ಬಾ ಟಾರ್ಗೆಟು ಎಂಟೈರ್ ಇಂಡಿಯಾ ಏನಾಗುತ್ತೆ ಲಷ್ಕರಿ ಇ ತೊಯ್ಬ ಅಲ್ಲಿ ಇದ್ದಾಗ ಅದು ತುಂಬ ವಿಂಗ್ಸ್ ಎಕ್ಸ್ಪ್ಯಾಂಡ್ ಮಾಡುವಾಗ ಅದಕ್ಕೆ ಹೊಸಾಮಬಿನ್ ಲಾಡನ್ ಸಪೋರ್ಟ್ ಮಾಡ್ತಾನೆ ಇವತ್ತು ನಾವೇನು ಜೈಷೇ ಮೊಹಮ್ಮದ್ ಚೀಫ್ ಇದ್ದಾನೆ ಅಝರ್ ಅಂತ ಇವನ್ನ ನೈಂಟಿ ಫೋರಲ್ಲಿ ಅರೆಸ್ಟ್ ಮಾಡುತ್ತೆ ನೈಂಟಿ ತ್ರೀಯಲ್ಲಿ ಅರೆಸ್ಟ್ ಮಾಡುತ್ತೆ ನಮ್ಮ ಸರ್ಕಾರ ನೈಂಟಿ ತ್ರೀಯಲ್ಲಿ ಅರೆಸ್ಟ್ ಮಾಡಿದ್ರೆ ಆವಾಗ ಇದೇ ಜೈಷೇ ಮೊಹಮ್ಮದ್ ಸಂಘದವರು ಆರು ಜನ ಫಾರಿನರ್ಸ್ನ ಕಿಡ್ನಾಪ್ ಮಾಡ್ತಾರೆ ಅದರಲ್ಲಿ ನಾಲ್ಕು ಜನ ಬ್ರಿಟಿಷವರು ಒಬ್ಬ ನಾರ್ವೆಯನು ಒಬ್ಬ ಅಮೇರಿಕನು ಜಾನ್ ಅನ್ನೋ ಅಮೇರಿಕನ್ನು ತಪ್ಸ್ಕೊಂಡ್ ಬಂದ್ಬಿಡ್ತಾನೆ ಅವ್ರನ್ನ ಕಿಡ್ನಾಪ್ ಮಾಡೋದು ಎಲ್ಲಿ ಗೊತ್ತಾ ಇದೇ ಪೆಹಲ್ಗಾಮಲ್ಲಿ ಜೂನ್ ಆರನೇ ತಾರೀಕು ಪೆಹಲ್ಗಾಮಲ್ಲಿ ಜೂನ್ ಆರನೇ ತಾರೀಕು ನೈಂಟಿ ಫೋರ್ ಅಲ್ಲಿ ಲಷ್ಕರ್ ಕಿಡ್ನಾಪ್ ಮಾಡ್ತಾರೆ ಅದರಲ್ಲಿ ಜಾನ್ ಅನ್ನೋ ಅಮೆರಿಕಾದ್ರು ತಪ್ಸ್ಕೊಂಡ್ ಬಂದ್ಬಿಡ್ತಾನೆ ಇನ್ನೊಬ್ಬ ನಾರ್ವೆ ಅವ್ನ ಸಿಗಾಕೊಂತಾನೆ ಅಲ್ಲಿ ಅವನ ಹೆಡ್ನ ಕಡ್ದಾಕ್ತಾರೆ ನಾಲ್ಕು ಜನ ಏನಾದ್ರು ಅಂತ ಇವತ್ತಿಗೂ ಗೊತ್ತಾಗಲ್ಲ ಆ ನಾಲ್ಕು ಜನ ಇಟ್ಕೊಂಡು ಈ ಜೈಷೆ ಮೊಹಮ್ಮದ್ ಚೀಫ್ನ ರಿಲೀಸ್ ಮಾಡಿ ಅಂತ ಕೇಳ್ತಾರೆ ಬಿಡಲ್ಲ ಅವಾಗ ಆವಾಗೆ ಇವರು ಕಂದಹಾರ್ ಫ್ಲೈಟ್ನ ಐ ಸಿ ಏಟ್ ಒನ್ ಸಿಕ್ಸ್ನ ನೂರ ಅರವತ್ತಕ್ಕೂ ಹೆಚ್ಚಿರೋ ಪ್ಯಾಸೆಂಜರ್ ಫ್ಲೈಟ್ನ ಐಜ್ಯಾಕ್ ಮಾಡೋದು ಐಜ್ಯಾಕ್ ಮಾಡಿ ಆ ಫ್ಲೈಟ್ ಫಸ್ಟ್ ಪಾಕಿಸ್ತಾನಕ್ಕೆ ಹೋಗುತ್ತೆ ಪಾಕಿಸ್ತಾನದ ಐ ಎಸ್ ಐ ಸಪೋರ್ಟು ಐ ಎಸ್ ಐ ಅಂದರೆ ಇಂಟರ್ ಸರ್ವಿಸ್ ಇಂಟೆಲಿಜೆನ್ಸ್ ಅಂತ ಐ ಎಸ್ ಐ ಎಸ್ ಅಂದರೆ ಇಸ್ಲಾಮಿಕ್ ಸ್ಟೇಟ್ ಫಾರ್ ಇರಾಕ್ ಇರಾಕಂಡ್ ಸಿರಿಯಾ ಅಂತ ಇದು ಐ ಎಸ್ ಐ ಪಾಕಿಸ್ತಾನ ಇಂಟೆಲಿಜೆನ್ ಇಂಟರ್ ಸರ್ವಿಸ್ ಇಂಟೆಲಿಜೆನ್ಸ್ ಅಂತ ಪಾಕಿಸ್ತಾನಕ್ಕೆ ಹೋಗುತ್ತೆ ಅಲ್ಲಿಂದ ಆಫ್ಘಾನಿಸ್ತಾನ ಕಾಬೂಲ್ಗೆ ಬರುತ್ತೆ ಆವಾಗ ಈತ ರಿಲೀಸ್ ಆಗ್ತಾನೆ ನೈಂಟಿ ಸಿಕ್ಸಲ್ಲಿ ಈತ ರಿಲೀಸ್ ಆದಮೇಲೆ ಮೇಲೆ ಎರಡು ಕಟ್ಟೋದೇ ಕಟ್ಟೋದೆ ಮೊಹಮ್ಮದ್ ಲಷ್ಕರಿ ಇ ಆಚೆ ಬಂದು ಕೆಲವರು ಕಟ್ಟೋದೆ ಜೈಷ್ ಮೊಹಮ್ಮದ್ ಆ ಜೈಷ್ ಮೊಹಮ್ಮದ್ ಹೆಡ್ ಕ್ವಾರ್ಟ್ರೆ ಬೆಹ್ವಾಲ್ಪುರ್ ಬೆಹ್ವಾಲ್ಪುರ್ ಈತ ಏನು ಮಾಡ್ತಾನೆ ಟೂ ತೌಸಂಡ್ ಒನ್ನಲ್ಲಿ ಜಮ್ಮು ಕಾಶ್ಮೀರ್ ಅಸೆಂಬ್ಲಿನ ಅಟ್ಯಾಕ್ ಮಾಡ್ತಾನೆ ಟೂ ತೌಸಂಡ್ ಟ್ವೆಲ್ ಪಾರ್ಲಿಮೆಂಟ್ ಅಟ್ಯಾಕ್ ಮಾಡ್ತಾನೆ ಅಷ್ಟೇ ಅಲ್ಲ ನಾಲ್ಕೈದು ಪ್ಲೇಸಲ್ಲಿ ಅಟ್ಯಾಕ್ ಮಾಡ್ತಾನೆ ಇದು ಬಹಳ ಗಮನಿಸ್ತಾ ಇರುತ್ತೆ ಮೊನ್ನೆ ಏಕಾಏಕಿ ಇವ್ರ ಫ್ಯಾಮಿಲಿನ ಉಡಾಯಿಸ್ತೇನೆ ನಮ್ಮ ಕೇಂದ್ರ ಸರ್ಕಾರ ನಮ್ಮ ಇಂಡಿಯನ್ ಆರ್ಮಿ ಆ ಉಡಾಯಿಸಿರೋದ್ರಲ್ಲಿ ಒಬ್ಬ ಸತ್ತು ಹೋಗ್ತಾನೆ ಇವನ್ ಕಸಿನ್ ಅವ್ನು ಯಾರು ಅಂದರೆ ಮುಂಬೈ ಬಾಂಬಲ್ಲಿ ಬ್ಲಾಸ್ಟ್ ಇಟ್ಟು ಬ್ಲಾಸ್ಟ್ಗೆ ಬಾಂಬ್ ಇಟ್ಟವನು ಸೊ ಅವನು ಹೋಗ್ಬೇಕಾಗಿತ್ತು ಪಾಪಿ ಪಾಕಿಸ್ತಾನಕ್ಕೆ ಇನ್ನೂ ಶಿಕ್ಷೆ ಆಗ್ಬೇಕು ನೋಡಿ ನೀವು ನಂಬ್ತೀರಲ್ಲ ಎಂತ ಎಂಥ ಎಂಥ ಮಿಸೈಲ್ ಬಳಸಿದ್ದಿದ್ದು ಅಂದರೆ ಫೇಸ್ ರೀಡ್ ಮಾಡುತ್ತೆ ಅದು ನಮ್ಮ ಹತ್ರ ಎಂಥ ಟೆಕ್ನಾಲಜಿ ಅಂದರೆ ಫೇಸ್ ರೀಡ್ ಮಾಡುತ್ತೆ ಹೊಡೆದಿದೆ ನೋಡಿ ಅಷ್ಟು ದೊಡ್ಡ ಬೆಹ್ವಾಲ್ಪುರದಲ್ಲಿ ಆ ಜೈಷ್ ಮೊಹಮ್ಮದ್ ಹೆಡ್ ಕ್ವಾರ್ಟರ್ನ ಮಾತ್ರ ಡೆಸ್ಟ್ರಾಯ್ ಮಾಡಿದ್ದಾರೆ ಮತ್ತೆ ಯಾರಿಗೂ ತೊಂದರೆ ಕೊಟ್ಟಿಲ್ಲ ಪಾಕಿಸ್ತಾನದ ನಾಗರಿಕರಿಗಾಗಲಿ ಆರ್ಮಿ ಬೇಸ್ಗಾಗ್ಲಿ ತೊಂದರೆ ಕೊಟ್ಟಿಲ್ಲ ಯಾವನು ಟೆರ್ರಲ್ಲಿ ಇನ್ವಾಲ್ವ್ ಆಗಿದ್ದಾನೆ ಅವ್ನು ನೋಡಾಯ್ತಿದ್ದಾರೆ